ಇತ್ತೀಚಿನ ದಿನಗಳಲ್ಲಿ ಮದುವೆಯ ಪವಿತ್ರ ಬಂಧವನ್ನೇ ಹಾಳು ಮಾಡ್ತಿದ್ದಾರೆ ನಮ್ಮ ಜನ. ಅದರಲ್ಲೂ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದವರ ಕಣ್ಣಿಗೆ ಮಣ್ಣೆರಚಿ ಮೋಸ ಮಾಡ್ತಿದ್ದಾರೆ ಅನ್ನೋದೇ ದುರಂತ. ಕೆಲವರು ಹೆಂಡತಿ ಚೆನ್ನಾಗಿಲ್ಲ, ಅಡುಗೆ ಚೆನ್ನಾಗಿ ಮಾಡಲ್ಲ, ವರದಕ್ಷಿಣೆ ತಂದಿಲ್ಲ ಅಂತ ಹಿಂಸೆ ಕೊಡ್ತಿದ್ರೆ, ಇನ್ನು ಕೆಲವರು ಅಕ್ರಮ ಸಂಬಂಧಗಳನ್ನ ಇಟ್ಕೊಂಡು ಜೀವಕ್ಕೆ ಸಂಚಕಾರ ತಂದುಕೊಳ್ಳೋದರ ಜೊತೆಗೆ ಚಿನ್ನದಂತಹ ಜೀವನಕ್ಕೂ ಕೊಳ್ಳಿ ಇಟ್ಕೊಳ್ತಾ ಇದ್ದಾರೆ. ಇವತ್ತು ನಾವು ಹೇಳ್ತಾ ಇರೋ ಸ್ಟೋರಿ ನೋಡಿದ್ರೆ ಒಂದು ಕುಟುಂಬ ಹೀಗೂ ಇರುತ್ತಾ ಅಂತ ನೀವು ಬಾಯಿ ಮೇಲೆ ಬೆರಳಿಟ್ಕೊಳ್ಳೋದು ಗ್ಯಾರಂಟಿ. ಅದು ಹರಿಯಾಣದ ಫರೀದಾಬಾದ್. ಇದೇ ಊರಿನಲ್ಲಿ ಜಗದೀಶ್ ಹಾಗೂ ಭಗೀಲಾ ದೇವಿ ಅನ್ನೋ ದಂಪತಿ ಲಿಕ್ವಿಡ್ ಫಿಲ್ಲಿಂಗ್ ಫ್ಯಾಕ್ಟರಿ ಜೊತೆಗೆ ಆಲೋಬ್ರಿಕ್ಸ್ ಫ್ಯಾಕ್ಟರಿ ಇಟ್ಕೊಂಡು ಕೈ ತುಂಬಾ ಸಂಪಾದನೆ ಮಾಡ್ತಾ ನೆಮ್ಮದಿಯ ಜೀವನ ನಡೆಸ್ತಿದ್ರು. ಇವರಿಗೆ ಮೂವರು ಗಂಡು ಮಕ್ಕಳು ಇದ್ರು. ಈ ಪೈಕಿ ಎರಡನೇ ಮಗನೇ ಸುಖ್ಬೀರ್ ಚಂಡೀಲಾ. ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳು ಅಪ್ಪನ ಫ್ಯಾಕ್ಟರಿಗಳನ್ನು ನೋಡ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗ್ತಿದ್ದಂತೆ ಒಬ್ಬೊಬ್ಬರಿಗೆ ಮದುವೆ ಮಾಡೋದಕ್ಕೆ ಪೋಷಕರು ಮುಂದಾಗಿದ್ರು. ಮೊದಲ ಮಗನ ಮದುವೆಯಾದ ಬೆನ್ನಲ್ಲೇ ಎರಡನೇ ಮಗ ಸುಖ್ಬೀರ್ಗೆ ಹುಡುಗಿನ ಹುಡುಕ್ತಿದ್ರು. ಆಗ ಜಸ್ಸಾನ ಅನ್ನೋ ಗ್ರಾಮದಲ್ಲಿ ವೀಣಾ ಅನ್ನೋ ಯುವತಿ ಬಗ್ಗೆ ಜಗದೀಶ್ ದಂಪತಿಗೆ ಗೊತ್ತಾಗಿತ್ತು. ವೀಣಾಗೆ ಓರ್ವ ಅಣ್ಣ ಹಾಗೂ ತಮ್ಮನಿದ್ದ. ಈಕೆಯ ತಂದೆ ಹಾಲಿನ ಡೈರಿ ಜೊತೆಗೆ ವ್ಯವಸಾಯ ಮಾಡಿಕೊಂಡಿದ್ದ. ಆರ್ಥಿಕವಾಗಿಯೂ ಚೆನ್ನಾಗೇ ಇದ್ರು. ಹೀಗಾಗಿ ಇವರ ಸಂಬಂಧ ಜಗದೀಶ್ ದಂಪತಿಗೆ ಇಷ್ಟವಾಗಿತ್ತು. ಎಲ್ಲವೂ ಅಂದುಕೊಂಡಂತೆ ಆಗಿ ಸುಖ್ಬೀರ್ ಅಪ್ಪ ಅಮ್ಮನ ಆಸೆಯಂತೆ ವೀಣಾಳ ಕೈ ಹಿಡಿದಿದ್ದ. ಮದುವೆಯಾದ ಕೆಲ ದಿನಗಳವರೆಗೂ ಅಪ್ಪ ಅಮ್ಮನ ಜೊತೆಯೇ ಇದ್ದ ಸುಖ್ಬೀರ್ ಆ ಬಳಿಕ ತನ್ನ ಹೆಂಡತಿಯ ಊರಲ್ಲಿ ಜಮೀನು ತಗೊಂಡು ಸ್ವಂತ ಮನೆಯೊಂದನ್ನ ಕಟ್ಟಿಸಿದ್ದ. ಗಂಡ ಹೆಂಡತಿ ಇಬ್ರು ಹೊಸ ಮನೆಗೆ ಶಿಫ್ಟ್ ಆಗಿದ್ರು. ತವರು ಮನೆ ಪಕ್ಕದಲ್ಲೇ ಇದ್ದ ವೀಣಾ ನಿತ್ಯ ಅಪ್ಪನ ಡೈರಿಗೆ ಹೋಗಿ ಹಾಲು ತಗೊಂಡು ಬರ್ತಿದ್ಲು. ಮಗಳು ಬರೋದು ಸ್ವಲ್ಪ ತಡವಾದ್ರೂ ಮಗನ ಕೈಯಲ್ಲಿ ಅಪ್ಪ ಮಗಳಿಗಾಗಿ ಹಾಲು ಕೊಟ್ಟು ಕಳಿಸ್ತಿದ್ದ. ಹೀಗೆ ಮಗಳ ವೈವಾಹಿಕ ಜೀವನ ತುಂಬಾ ಅನ್ಯೋನ್ಯವಾಗಿ ಸಾಕ್ತಿರೋದನ್ನ ನೋಡಿದ ತಂದೆ ಹಿರಿ ಹಿರಿ ಹಿಗ್ಗಿದ್ದ. ಆದ್ರೆ ಅದೊಂದು ದಿನ ಬೆಳಗ್ಗೆ 9 ಗಂಟೆಯಾದ್ರೂ ಮಗಳು ವೀಣಾ ಹಾಲಿಗಾಗಿ ಬರಲೇ ಇಲ್ಲ. ಮಗಳ ಬರುವಿಕೆಗಾಗಿ ಎದುರು ನೋಡ್ತಿದ್ದ ತಂದೆ ತನ್ನ ಮಗನ ಕೈಯಲ್ಲಿ ಮಗಳಿಗಾಗಿ ಹಾಲು ಕೊಟ್ಟು ಕಳಿಸಿದ್ದ. ವೀಣಾ ತಮ್ಮ ಅಕ್ಕನ ಮನೆ ಹತ್ರ ಬಂದ್ರೆ ಗೇಟ್ ಆಗ್ಲೇ ಓಪನ್ ಆಗಿತ್ತು. ಮನೆ ಒಳಗು ಹೊರಗು ಲೈಟ್ಗಳು ಆನ್ ಆಗಿರ್ಲಿಲ್ಲ. ಬಹುಶಃ ಇನ್ನು ಮಲಗಿರ್ಬೇಕು ಅಂತಾನೆ ವೀಣಾ ತಮ್ಮ ಬಾಗಿಲ ಹತ್ರ ಹೋದ್ರೆ ಮನೆ ಲಾಕ್ ಕೂಡ ಮಾಡಿರ್ಲಿಲ್ಲ. ಇದರಿಂದ ಅನುಮಾನಗೊಂಡ ವೀಣಾ ತಮ್ಮ ಅಕ್ಕ ಅಕ್ಕ ಅಂತ ಜೋರಾಗಿ ಕೂಗುತ್ತಲೇ ಒಳಗೆ ಬಂದಿದ್ದ. ಸೀದಾ ಕಿಚನ್ಗೆ ಹೋದ ತಮ್ಮ ಲೈಟ್ಸ್ ಆನ್ ಮಾಡಿ ನೋಡ್ತಿದ್ದಂತೆ ಒಂದು ಕ್ಷಣ ಶಾಕ್ ಆಗಿದ್ದ. ಯಾಕಂದ್ರೆ ಹಾಲ್ನಲ್ಲಿ ನೆತ್ತರು ಚೆಲ್ಲಾಡಿತ್ತು. ಗಾಬರಿಯಲ್ಲಿ ಅಕ್ಕ ಎಂದು ಕೂಗಿಕೊಳ್ತಾ ಬೆಡ್ರೂಮ್ಗೆ ಬಂದು ಲೈಟ್ ಆನ್ ಮಾಡಿದ್ದ. ಆಗ ವೀಣಾ ಹಾಗೂ ಆತನ ಭಾವನ ಕೈಕಾಲು ಕಟ್ಟಿ ಹಾಕಿ ಇಬ್ಬರನ್ನು ಬರ್ಬರವಾಗಿ ಕೊಲೆ ಮಾಡಿರೋದು ನೋಡಿ ವೀಣಾ ತಮ್ಮ ದಂಗಾಗಿ ಹೋಗಿದ್ದ. ಅಕ್ಕ ಭಾವನ ಡಬಲ್ ಮರ್ಡರ್ ನೋಡಿದ ವೀಣಾ ತಮ್ಮ ವಿಷ್ಣು ಜೋರಾಗಿ ಕೂಗಿಕೊಳ್ತಾ ಹೊರಗೆ ಓಡಿ ಬಂದಿದ್ದ. ಇವನ ಚೀರಾಟ ಕೇಳಿ ಅಕ್ಕಪಕ್ಕದ ಮನೆಯವರು ಓಡಿ ಬಂದಿದ್ರು. ವಿಷಯ ತಿಳಿದು ಎರಡೂ ಮನೆಯವರ ಪೋಷಕರು ಹಾಗೂ ಸಂಬಂಧಿಕರು ಜೊತೆಗೆ ಪೊಲೀಸರು ಕೂಡ ಕ್ರೈಮ್ ಸ್ಪಾಟ್ಗೆ ರೀಚ್ ಆಗಿದ್ರು. ಪೊಲೀಸರು ಬಾಡಿಗಳನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ಮನೆಯಲ್ಲಿ ಹಣ, ಒಡವೆ, ಮೊಬೈಲ್ಗಳು ಹಾಗೂ ಲ್ಯಾಪ್ಟಾಪ್ ಮಿಸ್ ಆಗಿತ್ತು. ಯಾರೋ ಖದೀಮರೇ ರಾಬರಿ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಪೊಲೀಸರು ಮೊದಲಿಗೆ ಅನುಮಾನಗೊಂಡಿದ್ರು. ಅಷ್ಟೇ ಅಲ್ಲದೆ ರಾಬರಿ ಮಾಡೋಕೆ ಬಂದ್ರು ಇಷ್ಟೊಂದು ಕ್ರೂರವಾಗಿ ಯಾಕೆ ಕೊಲೆ ಮಾಡ್ತಾರೆ, ಗೊತ್ತಿರೋರೇ ಮಾಡಿದ್ರ ಅಥವಾ ಯಾರಾದ್ರೂ ಶತ್ರುಗಳ ಕೈವಾಡ ಇದೆಯಾ ಅನ್ನೋ ಆಂಗಲ್ನಲ್ಲೂ ಪೊಲೀಸರು ತನಿಖೆ ಶುರು ಮಾಡಿದ್ರು. ಕೊಲೆ ಮಾಡಿದ ದುರುಳರು ಮನೆಗೆ ಹಾಕಿಸಿದ್ದ ಸಿಸಿ ಕ್ಯಾಮೆರಾಗಳನ್ನು ಧ್ವಂಸ ಮಾಡಿದ್ರು. ಅಲ್ಲದೆ ಸಿಸಿಟಿವಿ ಡಿವಿಆರ್ಗಳನ್ನು ಸಹ ಎತ್ಕೊಂಡು ಹೋಗಿದ್ರು. ಇದು ಪೊಲೀಸರ ಕೈಕಟ್ಟಿ ಹಾಕುವಂತೆ ಮಾಡಿತ್ತು. ಆದ್ರೆ ಪೊಲೀಸರು ಇಡೀ ಏರಿಯಾವನ್ನ ಇಂಚಿಂಚು ಜಾಲಾಡಿದ್ರು. ವೀಣಾ ಇದ್ದ ಮನೆಯ ಸ್ವಲ್ಪ ದೂರದಲ್ಲೇ ಸಿಕ್ಕ ಸಿಸಿಟಿವಿ ದೃಶ್ಯಾವಳಿ ಕೊಲೆಗಾರರ ಬಗ್ಗೆ ಸುಳಿವು ನೀಡಿತ್ತು. ಅಕ್ಟೋಬರ್ 8ರ ಮಧ್ಯಾಹ್ನ 1 ಗಂಟೆ ಸುಮಾರು ನಾಲ್ವರು ಅಪರಿಚಿತ ವ್ಯಕ್ತಿಗಳು ಒಂದೇ ಬೈಕ್ನಲ್ಲಿ ವೀಣಾ ಮನೆಗೆ ಎಂಟ್ರಿ ಕೊಟ್ಟಿದ್ರು. ತೀರಾ ಹತ್ತಿರದವರು, ಪರಿಚಯಸ್ಥರಂತೆ ವೀಣಾ ಮನೆಯ ಗೇಟ್ ಓಪನ್ ಮಾಡಿ ಒಳಗೆ ಹೋಗಿದ್ರು. ಬಳಿಕ 2 ಗಂಟೆ ಬಿಟ್ಟು ಕೈಯಲ್ಲಿ ಬ್ಯಾಗ್ ಹಿಡಿದು ನಾಲ್ವರು ವಾಪಸ್ಸಾಗಿದ್ದು ಪೊಲೀಸರು ಗಮನಿಸಿದ್ರು. ಅಲ್ಲಿಗೆ ಇವರೇ ಕೊಲೆ ಮಾಡಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡ ಪೊಲೀಸರು ಹಂತಕರ ಪತ್ತೆಗೆ ಬಲೆ ಬೀಸಿದ್ರು. ಪೊಲೀಸರು ವೀಣಾ ಹಾಗೂ ಸುಖ್ಬೀರ್ ಫೋನ್ ಕಾಲ್ ಡೇಟಾವನ್ನ ಪರಿಶೀಲನೆ ಮಾಡಿದ್ರು. ಆದ್ರೆ ಅದರಿಂದ ಯಾವ ಕ್ಲೂ ಕೂಡ ಸಿಗ್ಲಿಲ್ಲ. ಹೀಗಾಗಿ ಮೃತರ ಸಂಬಂಧಿಕರನ್ನ ಕರೆದು ಸಿಸಿಟಿವಿ ದೃಶ್ಯಾವಳಿಗಳನ್ನ ತೋರಿಸಿದ್ರು. ವಿಡಿಯೋ ನೋಡಿದ ಕುಟುಂಬಸ್ಥರು ನಾಲ್ವರ ಪೈಕಿ ಒಬ್ಬನ ಗುರುತನ್ನ ಪತ್ತೆ ಹಚ್ಚಿದ್ರು. ಆತ ವೀಣಾಳ ಅತ್ತಿಗೆ ಮೌನಿಕಾಳ ಅಣ್ಣ ವಿಶ್ವಾಸ್ ಅನ್ನೋದನ್ನ ಪೊಲೀಸರಿಗೆ ತಿಳಿಸಿದ್ರು. ಸಂಬಂಧಿಕರೇ ಕೊಲೆ ಮಾಡುವಂಥದ್ದು ಏನಿತ್ತು ಅನ್ನೋ ಅನುಮಾನ ಎಲ್ಲರನ್ನೂ ಕಾಡಿತ್ತು. ಪೊಲೀಸರು ಇತ್ತ ವಿಶ್ವಾಸ್ ಬೆನ್ನು ಬಿದ್ದಿದ್ರು. ಆದ್ರೆ 2 ದಿನ ಹುಡುಕಿದ್ರು ಆತನ ಸುಳಿವು ಸಿಕ್ಕಿರ್ಲಿಲ್ಲ. ಕೊನೆಗೆ ಮೊಬೈಲ್ ನೆಟ್ವರ್ಕ್ ಟ್ರೇಸ್ ಮಾಡ್ತಿದ್ದಂತೆ ಹರಿಯಾಣದಲ್ಲಿ ತನ್ನ ಫ್ರೆಂಡ್ ಮನೆಯಲ್ಲಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಕೂಡಲೇ ಅಲರ್ಟ್ ಆದ ಪೊಲೀಸರು ಸೀದಾ ಹೋಗಿ ವಿಶ್ವಾಸ್ನನ್ನ ಎತ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂರಿಸಿದ್ರು. ವಿಶ್ವಾಸ್ ಆರಂಭದಲ್ಲಿ ನನಗೇನು ಗೊತ್ತಿಲ್ಲ, ನಾನು ಊರಲ್ಲಿರ್ಲಿಲ್ಲ ಅಂತಾನೆ ಪೊಲೀಸರ ದಾರಿ ತಪ್ಪಿಸೋಕೆ ನೋಡಿದ್ದ. ಆದ್ರೆ ಪೊಲೀಸರು ಲಾಠಿಯನ್ನ ಗೂಟಕ್ಕೆ ಇಡ್ತಿದ್ದಂತೆ ವಿಶ್ವಾಸ್ ತಾನಾಗಿ ನಿಜವನ್ನ ಬಾಯಿ ಬಿಟ್ಟಿದ್ದ. ರಾಖಿ ಹಬ್ಬದ ದಿನ ತನ್ನ ತಂಗಿ ಕೈಯಲ್ಲಿ ರಾಖಿ ಕಟ್ಟಿಸಿಕೊಳ್ಳೋಕೆ ಅವಳ ಮನೆಗೆ ಹೋಗಿದ್ದೆ. ಈ ವೇಳೆ ತನ್ನ ತಂಗಿ ಹೇಳಿದ್ದು ಕೇಳಿ ಆ ದಿನವೇ ಸುಖ್ಬೀರ್ ಹಾಗೂ ವೀಣಾ ಹತ್ಯೆಗೆ ಪ್ಲಾನ್ ಮಾಡಿದ್ದೆ ಅಂತ ಸ್ಫೋಟಕ ಹೇಳಿಕೆ ನೀಡಿದ್ದ. ಅಸಲಿಗೆ ವಿಶ್ವಾಸ್ ಹೇಳಿದ ಮಾತು ಕೇಳಿ ಪೊಲೀಸರು ಕೂಡ ಶಾಕ್ ಆಗಿದ್ರು. ಯಾಕಂದ್ರೆ ಸುಖ್ಬೀರ್ ಹಾಗೂ ವೀಣಾ ತನ್ನ ತಂಗಿಯ ಖಾಸಗಿ ಫೋಟೋ ಹಾಗೂ ವಿಡಿಯೋಗಳನ್ನ ತೆಗೆದು ಬ್ಲಾಕ್ ಮೇಲ್ ಮಾಡ್ತಿದ್ರು. ಅಲ್ಲದೆ ಸುಖ್ಬೀರ್ ಅವಳನ್ನ ಲೈಂಗಿಕವಾಗಿ ಬಳಸಿಕೊಂಡಿದ್ದ ಅಂತ ವೀಣಾಳ ಅತ್ತಿಗೆ ಮೌನಿಕಾ ತನ್ನ ಅಣ್ಣನ ಹತ್ರ ಕಣ್ಣೀರು ಹಾಕ್ತಾ ಹೇಳ್ಕೊಂಡಿದ್ಲು. ಈ ಮಾತು ಕೇಳಿದ ಪೊಲೀಸರು ಕೂಡ ಒಂದು ಸೆಕೆಂಡ್ ಕನ್ಫ್ಯೂಸ್ ಆಗಿದ್ರು. ಅಸಲಿಗೆ ವೀಣಾ ಅತ್ತಿಗೆಗೂ ಸುಖ್ಬೀರ್ಗೂ ಇರುವ ಸಂಬಂಧವೇನು, ಅವಳ ವಿಡಿಯೋ ಫೋಟೋಗಳು ಅವನ ಹತ್ರ ಹೇಗೆ ಬಂದವು ಅಂತ ಪೊಲೀಸರು ವಿಶ್ವಾಸ್ನನ್ನೇ ಪ್ರಶ್ನಿಸಿದ್ರು. ಆದ್ರೆ ಅದಕ್ಕೆ ಉತ್ತರ ವಿಶ್ವಾಸ್ನ ಹತ್ತಿರವೂ ಇರಲಿಲ್ಲ. ತನ್ನ ತಂಗಿ ಹೀಗೆ ಹೇಳ್ತಿದ್ದಂತೆ ನಾನು ಕೆರಳಿ ಹೋಗಿದ್ದೆ. ಕೋಪದಲ್ಲಿ ನನ್ನ ಫ್ರೆಂಡ್ಸ್ಗೆ ಫೋನ್ ಮಾಡಿ ಒಂದು ಮನೆಯಲ್ಲಿ ಕಳ್ಳತನ ಮಾಡಬೇಕು, ಆ ಮನೆಯಲ್ಲಿ ಕಳ್ಳತನ ಮಾಡಿದ್ರೆ ನಮ್ಮ ಲೈಫ್ ಸೆಟ್ಲ್ ಆಗುತ್ತೆ ಅಂತ ಹೇಳಿ ಕರೆಸಿಕೊಂಡೆ. ನನ್ನ ಹತ್ರ ಇದ್ದ ಗನ್ ತಗೊಂಡು ವೀಣಾ ಮನೆಗೆ ಬಂದೆ. ಸುಖ್ಬೀರ್ ರೂಮ್ ನಲ್ಲಿ ಮಲಗಿದ್ದ. ವೀಣಾ ನನ್ನನ್ನು ನೋಡಿ ಒಳಗೆ ಕರೆದು ಕಾಫಿ ಮಾಡೋಕೆ ಕಿಚನ್ಗೆ ಹೋದ್ಲು. ಈ ವೇಳೆ ಇಬ್ಬರು ಕಿಚನ್ಗೆ, ಮತ್ತಿಬ್ಬರು ಬೆಡ್ರೂಮ್ಗೆ ಹೋಗಿ ಇಬ್ಬರ ಕೈಕಾಲು ಕಟ್ಟಿ ಹಾಕಿದ್ವಿ. ಲಾಕರ್ ಕೀಯಲ್ಲಿ ಅಂತ ಕೇಳ್ತಿದ್ದಂತೆ ಲಾಕರ್ ಕೀ ಇಟ್ಟಿದ್ದ ಜಾಗವನ್ನ ಹೇಳಿದ್ರು. ಆಗ ಮನೆಯಲ್ಲಿದ್ದ 1 ಕೆಜಿ ಚಿನ್ನ, 30 ಲಕ್ಷ ಹಣ, 2 ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ಎತ್ಕೊಂಡು ಹೋದ್ವಿ. ಆದ್ರೆ ಮನೆಯಿಂದ ಹೊರಗೆ ಬರುವಾಗ ಇಬ್ಬರನ್ನು ಶೂಟ್ ಮಾಡಿ ಕೊಂದೆ ಅಂತ ವಿಶ್ವಾಸ್ ಪೊಲೀಸರ ಮುಂದೆ ಹೇಳಿದ್ದ.
ಅಸಲಿ ವಿಷಯ ತಿಳಿದುಕೊಳ್ಳಲು ಪೊಲೀಸರು ವೀಣಾಳ ಅತ್ತಿಗೆ ಮೌನಿಕಾಳನ್ನ ಸ್ಟೇಷನ್ಗೆ ಕರೆಸಿದ್ರು. ವಿಚಾರಣೆ ವೇಳೆ ಮೌನಿಕಾ ತನ್ನ ಕಥೆಯನ್ನ ಹೇಳಿದ್ಲು. ಸುಖ್ಬೀರ್ಗೆ ವೀಣಾ ಜೊತೆ ಮದುವೆ ಆದ್ಮೇಲೆ ಫ್ಯಾಕ್ಟರಿಯನ್ನ ಶುರು ಮಾಡಿದ್ದ. ನನ್ನ ಗಂಡ ಸುಖ್ಬೀರ್ಗೆ ಸಹಾಯ ಮಾಡ್ತಿದ್ದ. ಹೀಗಾಗಿ ಸುಖ್ಬೀರ್ ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಿದ್ದ. ಒಂದು ದಿನ ನನ್ನ ಗಂಡ ಮನೆಯಲ್ಲಿ ಇಲ್ಲದ ಹೊತ್ತಲ್ಲಿ ಸುಖ್ಬೀರ್ ಮನೆಗೆ ಬಂದಿದ್ದ. ನಾನು ಅಡುಗೆ ಮಾಡಿ ನನ್ನ ಕೈಯಾರೆ ಬಡಿಸಿದ್ದೆ. ಊಟ ತಿಂದವನು ನೀನಂದ್ರೆ ನನಗೆ ಇಷ್ಟ, ನಿನ್ನ ನೋಡೋಕೆ ಅಂತಾನೆ ನಾನು ಇಲ್ಲಿಗೆ ಬರೋದು ಅಂತ ಹೇಳಿದ್ದ. ಅವನ ಹತ್ರ ಇದ್ದ ಹಣ ನೋಡಿ ನನಗೂ ಸುಖ್ಬೀರ್ ಮೇಲೆ ಮನಸ್ಸಾಗಿತ್ತು. ಅವನು ಮನಸ್ಸಲ್ಲಿರೋ ಮಾತನ್ನ ಹೇಳ್ತಿದ್ದಂತೆ ನಾನು ಓಕೆ, ನನಗೂ ನೀನಂದ್ರೆ ಇಷ್ಟ ಅಂದಿದ್ದೆ. ಆ ಬಳಿಕ ಸುಖ್ಬೀರ್ ಜಸ್ಸಾನ್ನಲ್ಲಿ ಜಮೀನು ಖರೀದಿಸಿ ಮನೆ ಕಟ್ಕೊಂಡಿದ್ದ. ಸಿಟಿಗೆ ಹೋಗೋ ನೆಪದಲ್ಲಿ ಇಬ್ಬರು ಹೋಟೆಲ್ನಲ್ಲಿ ಮೀಟ್ ಆಗ್ತಿದ್ವಿ, ಅಲ್ಲೇ ಒಂದಾಗ್ತಿದ್ವಿ. ಆಗ ಸುಖ್ಬೀರ್ ನನ್ನ ಜೊತೆ ಕಳೆದ ಮಧುರ ಕ್ಷಣಗಳನ್ನ ವಿಡಿಯೋ ಮಾಡಿಟ್ಕೊಂಡಿದ್ದ. ಅಲ್ಲದೆ ನಾವಿಬ್ಬರು ಬೆತ್ತಲಾಗಿ ತಗೊಂಡಿರೋ ಫೋಟೋಗಳು ಸಹ ಅವನ ಹತ್ರ ಇದ್ವು ಅಂತ ಮೌನಿಕಾ ಪೊಲೀಸರಿಗೆ ಇದ್ದ ವಿಷಯವನ್ನ ತಿಳಿಸಿದ್ಲು. ಕೊನೆಗೆ ನಮ್ಮಿಬ್ಬರ ಬಗ್ಗೆ ನನ್ನ ಗಂಡನಿಗೆ ಅನುಮಾನ ಬಂದಿದೆ ಅಂತ ಅನಿಸ್ತು. ಹೀಗಾಗಿ ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸೋಣ, ನನ್ನ ಗಂಡನಿಗೆ ಅನುಮಾನ ಬಂದಿದೆ ಅಂತ ಹೇಳಿದ್ರು ಸುಖ್ಬೀರ್ ಕೇಳಲಿಲ್ಲ. ನನ್ನ ವಿಡಿಯೋ ಹಾಗೂ ಫೋಟೋಗಳನ್ನು ತೋರಿಸಿ ಬ್ಲಾಕ್ ಮೇಲ್ ಮಾಡ್ತಾ ನನ್ನ ಜೊತೆ ಮಂಚವೇರ್ತಿದ್ದ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಅಂತ ಬೆದರಿಸಿ ನನ್ನ ಬೆತ್ತಲು ಮಾಡ್ತಿದ್ದ. ಹೀಗಾಗಿ ನನಗೆ ಬೇರೆ ದಾರಿ ಇಲ್ಲದೆ ಸುಖ್ಬೀರ್ ಜೊತೆ ನನ್ನ ದೇಹ ಹಂಚಿಕೊಳ್ತಿದ್ದೆ ಅಂತ ಕಣ್ಣೀರು ಹಾಕ್ತಾ ಮೌನಿಕಾ ಪೊಲೀಸರಿಗೆ ತನ್ನ ಅಳಲನ್ನ ವಿವರಿಸಿದ್ಲು. ಒಮ್ಮೆ ನನ್ನ ಗಂಡನಿಗೆ ಹಣದ ಅವಶ್ಯಕತೆ ತುಂಬಾ ಇತ್ತು. ಅರ್ಜೆಂಟ್ ಆಗಿ 10 ಲಕ್ಷ ಬೇಕಿತ್ತು. ಯಾರನ್ನ ಕೇಳಿದ್ರು ಇಲ್ಲ ಅಂತ ಅಂತಿದ್ರು. ಹೀಗಾಗಿ ನಾನೇ ನನ್ನ ಗಂಡನನ್ನ ಕರ್ಕೊಂಡು ಸುಖ್ಬೀರ್ ಮನೆಗೆ ಹೋಗಿದ್ದೆ. ಆಗ ವೀಣಾ 10 ಲಕ್ಷ ಕೊಡೋಕೆ ಮುಂದಾಗಿದ್ಲು. ಆದ್ರೆ ಸುಖ್ಬೀರ್ ಈಗ ಹಣ ಇಲ್ಲ ಅಂತ ಸುಳ್ಳು ಹೇಳಿದ್ದ. ಅಲ್ಲದೆ ನಮ್ಮನ್ನ ಹೀಯಾಳಿಸಿ ಮಾತನಾಡಿ ಅವಮಾನಿಸಿದ್ದ. ಇದನ್ನ ನೋಡಿ ನನ್ನಿಂದ ಸಹಿಸಿಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ನನ್ನ ಎಲ್ಲಾ ರೀತಿಯಲ್ಲೂ ಬಳಸಿಕೊಂಡಿದ್ದ. ಆದ್ರೆ ಕಷ್ಟದಲ್ಲಿ ಇದ್ದಾಗ ನನಗೆ ಸಹಾಯ ಮಾಡಲಿಲ್ಲ. ಇದರಿಂದ ನಾನು ಮಾನಸಿಕವಾಗಿ ನೊಂದಿದ್ದೆ. ಇದೇ ಕೋಪದಲ್ಲಿ ಒಂದು ದಿನ ನಾನು ವೀಣಾ ಮನೆಗೆ ಹೋಗಿದ್ದೆ. ನಿನ್ನ ಗಂಡ ನನ್ನನ್ನ ಬಳಸಿಕೊಂಡಿದ್ದಾನೆ, ಅವನ ಮೊಬೈಲ್ನಲ್ಲಿ ವಿಡಿಯೋ ಇಟ್ಕೊಂಡು ನನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ, ನನಗೆ ಹಿಂಸೆ ಕೊಡ್ತಿದ್ದಾನೆ, ಅವನ ಮೊಬೈಲ್ನಲ್ಲಿರೋ ವಿಡಿಯೋಗಳನ್ನ ಡಿಲೀಟ್ ಮಾಡುವಂತೆ ಕೇಳ್ಕೊಂಡಿದ್ದೆ. ಆದ್ರೆ ವೀಣಾ ನಿಮಗೆ ಹಣ ಕೊಟ್ಟಿಲ್ಲ ಅಂತ ಹೀಗೆಲ್ಲ ಆರೋಪ ಮಾಡ್ತಿದೀಯಾ ಅಂತ ಬೈದು ಕಳಿಸಿದ್ಲು. ಇದೇ ಹೊತ್ತಲ್ಲಿ ನನ್ನ ಅಣ್ಣ ವಿಶ್ವಾಸ್ ರಾಖಿ ಹಬ್ಬಕ್ಕೆ ಅಂತ ಮನೆಗೆ ಬಂದಿದ್ದ. ಈ ವೇಳೆ ನನ್ನ ಅಣ್ಣನ ಹತ್ರ ಎಲ್ಲವನ್ನು ಹೇಳ್ಕೊಂಡಿದ್ದೆ. ಆಗ ನನ್ನ ಮಾತು ಕೇಳಿದ ನನ್ನ ಅಣ್ಣ ವಿಶ್ವಾಸ್ ಸುಖ್ಬೀರ್ ಹಾಗೂ ವೀಣಾಳನ್ನ ಕೊಲೆ ಮಾಡಿದ ಅನ್ನೋದನ್ನ ಮೌನಿಕಾ ಪೊಲೀಸರಿಗೆ ಹೇಳಿ ಮಾತು ಮುಗಿಸಿದ್ಲು. ಅಲ್ಲಿಗೆ ಇನ್ವೆಸ್ಟಿಗೇಷನ್ ಮುಗಿಸಿದ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ನ ಸಲ್ಲಿಸಿದ್ರು. ಕೊನೆಗೆ ವಿಚಾರಣೆ ನಡೆಸಿದ ಕೋರ್ಟ್ ಕೇಸ್ನ ಎಲ್ಲಾ ಆರೋಪಿಗಳಿಗೂ 14 ವರ್ಷ ಶಿಕ್ಷೆ ವಿಧಿಸಿ ಜೈಲಿಗೆ ಕಳಿಸಿತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.